ಅಸತೋ
ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ.
ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ನಿಮ್ಮ ಒಕ್ಕೂಟ ಒಕ್ಕೂಟದ ಅಧ್ಯಕ್ಷರುಗಳೆಲ್ಲ ಬನ್ನಿ. ಒಕ್ಕೂಟದ ಅಧ್ಯಕ್ಷರ ನೀವು ನೀವು ಅವ್ರಿಗೆ
ಒಕ್ಕೂಟದ ಅಧ್ಯಕ್ಷರಾದವ್ರು ಮಾತ್ರ. ಒಂದು ನಿಮಿಷ ಹಾಗೆ ಇದ್ಕೊಳ್ಳಿ. ಹಚ್ಚಿದ್ದಾರೆ. ಈ ಕಡೆ ಒಂದು ಇನ್ನೊಂದು ಇದೆಯಾ?
ಇದನ್ನ ಈಚೆಗಳು ಆಚೆಗಳು
ಈ ಕಡೆ ಎಲ್ಲರೂ ಕೈ ಮುಟ್ಟಿ ಅವ್ರದ್ದು. ಹಾಂ, ಹಚ್ಚಿ ಅಮ್ಮ ಇಲ್ಲಿ. ಒಂದು ನಿಮಿಷ ಹಾಗೆ ಇರಿ,
ಒಂದು ಒಂದು ನೀಟಾಗಿ ಒಂದು ಇಟ್ಕೊಳ್ಳಿ, ಒಂದು ಫೋಟೋ ತೆಗಿಬಿಡಿ ನೀಟಾಗಿ, ಹಿಂಗೆ ಯು ಶೇಪಲ್ಲ.
ಒಂದು ನಿಮಿಷ. ಅವೆಲ್ಲ ಹತ್ರ ಬನ್ನಿ ಸ್ವಲ್ಪ.
ಹ್ಞೂ.
ಉದ್ದೇಶಿಸಿ ಸ್ವಲ್ಪ ಪ್ರಾಸ್ತಾವಿಕ ಮಾತಾಡಬೇಕು ಅವರಲ್ಲಿ ಕೇಳ್ಕೊತೇನೆ.
ಓಂ ಶ್ರೀ ಮಂಜುನಾಥಾಯ ನಮಃ. ಕ್ಷೇತ್ರದ ಆರಾಧ್ಯ ದೇವರಾದಂಥ ಮಂಜುನಾಥ ಸ್ವಾಮಿಯನ್ನು ಮನಸಾರೆ ಪ್ರಾರ್ಥಿಸಿಕೊಂಡು ಪರಮಪೂಜ್ಯ ಪದ್ಮವಿಭೂಷಣ ರಾಜಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆಯವರು ಹಾಗೂ ಹೇಮಾವತಿ ಅಮ್ಮನವರ ಶುಭಾಶಯವನ್ನು ಬೇಡುತ್ತಾ, ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಪೂಜ್ಯನೀಯರಾದಂಥ ಜಗದೇವ ಮಲ್ಲಿಗೆಯ ಸ್ವಾಮಿಗಳ ಪಾದಾರವಿಂದಗಳಿಗೆ ನಮಸ್ಕಾರಗಳನ್ನು ಸಲ್ಲಿಸ್ತಾ,
ಇದನ್ನು ಹಾಕ್ಬರ್ರಿ ಸರ್. ಯಾಕೆ ಆಮೇಲೆ ಟಚ್ ಮಾಡಿ ಅಲ್ಲಿ ಮೇಲೆ
ಇವತ್ತು ನಮ್ಮ
ಅದು ಹೆಂಗೆ ಹಾಕೋದು ನೋಡಿಲ್ಲ. ಕ್ಲಿಪ್ ಇದೆ ಇದು, ಹೌದಾ? ಇಲ್ಲೇ ಇದೆ.
ಅದು ಪ್ರೆಸ್ ಮಾಡಬೇಕಾ? ಇವತ್ತು ನಮ್ಮ ಅಲ್ಮೇಲ ವಲಯದ ಪದಾಧಿಕಾರಿಗಳ ತರಬೇತಿಯನ್ನು ನಾವು ಆಯೋಜನೆ ಮಾಡಿದ್ದೇವೆ. ನಮ್ಮ ಈ ಕಾರ್ಯಕ್ರಮದಲ್ಲಿ ನಿಜವಾಗಿ ಜಿಲ್ಲಾ ನಿರ್ದೇಶಕರು ಬರಬೇಕಿತ್ತು, ಅವರೇನೋ ಅನಿವಾರ್ಯ ನಿಮಿತ್ತ ನಮ್ಮ ಜಿಲ್ಲೆಯ ರಿಕವರಿ ಯೋಜನಾಧಿಕಾರಿಯಾದಂಥ ಕೃಷ್ಣಮೂರ್ತಿ ಸರ್, ನಮ್ಮ ನೆಚ್ಚಿನವರು ಕೃಷ್ಣಮೂರ್ತಿ ಸರ್ ಆಗಮಿಸಿದ್ದಾರೆ. ಅವರಿಗೆ ಕೂಡ ವಂದನೆಗಳು ಸಲ್ಲಿಸಿಕೊಂಡು, ಮತ್ತು ಇವತ್ತು ಬಂದಿರುವಂಥ ಎಲ್ಲ ಒಕ್ಕೂಟದ ಪದಾಧಿಕಾರಿಗಳಿಗೆ ಮತ್ತು ಎಲ್ಲ ಸೇವಾ ಪ್ರತಿನಿಧಿಗಳಿಗೆ ವಂದಿಸಿಕೊಂಡು, ಇವತ್ತು ನಾವು ನಮ್ಮ ಅಲ್ಮೇಲ ವಲಯದ ಪದಾಧಿಕಾರಿಗಳಿಗೆ ಒಕ್ಕೂಟ ಒಕ್ಕೂಟ ಅಂತ ಹೇಳಿದರೆ ಏನು, ನಮ್ಮ ಏನು ಸಂಘಗಳಿದೆ ಇಪ್ಪತ್ತೈದರಿಂದ ಒಂದು ಮೂವತ್ತು ನಲವತ್ತು ಸಂಘದವನ್ನು ಸೇರಿಸಿ ನಾವು ಒಕ್ಕೂಟ ಅಂತೇಳಿ ಮಾಡ್ತೇವೆ ಅಲ್ವಾ. ಒಕ್ಕೂಟ ಅಂತೇಳಿ ಮಾಡಿ ನಿಮಗೆ ಮುಂಚೆಲ್ಲ ತಿಂಗಳಿಗೊಮ್ಮೆ ನಾವು ಒಂದು ಸಭೆಗಳನ್ನು ಮಾಡುವಂಥದ್ದಿತ್ತು. ಈಗ ತಿಂಗಳ ಸಭೆ ಹೋಗಿ ಎರಡು ತಿಂಗಳಿಗೊಮ್ಮೆ ನಾವು ಕಡ್ಡಾಯವಾಗಿ ಸಭೆಯನ್ನು ಮಾಡಿ ನಮ್ಮ ಸದಸ್ಯರುಗಳಿಗೆ ಸರಿಯಾದಂಥ ಮಾಹಿತಿಯನ್ನು ಅವರ ಸದಸ್ಯರಿಗೆಲ್ಲ ಮುಟ್ಟಿಸುವಂಥ ಕೆಲಸವನ್ನು ನಾವು ಒಕ್ಕೂಟ ಸಭೆಗಳಲ್ಲಿ ಮಾಡಬೇಕಂತೇಳ್ಬಿಟ್ಟು ಇವತ್ತು ನಾವು ಅಂದರೆ ಎಲ್ಲ ವಿಷಯಗಳನ್ನು ನಮ್ಮ ಕಾರ್ಯಕರ್ತರು ನಿಮ್ಮ ನಿಮಗೆ ಸರಿಯಾಗಿ ಸರಿಯಾದ ಸಮಯಕ್ಕೆ ಮುಟ್ಸಲ್ಲ ಅಲ್ವಾ? ಮುಟ್ಸಾರಾ? ಇಲ್ಲ. ಅದಕ್ಕೋಸ್ಕರ ನಾವು ಒಕ್ಕೂಟದ ಸಭೆ ಅಂತ ಹೇಳ್ಬಿಟ್ಟು ನಾವು ಮಾಡ್ತೇವೆ. ಅದರಲ್ಲಿ ಐದು ಜನ ಪದಾಧಿಕಾರಿಗಳಿದ್ದಾರೆ, ಅಧ್ಯಕ್ಷರು, ಉಪಾಧ್ಯಕ್ಷರು, ಕೋಶಾಧಿಕಾರಿ, ಜೊತೆ ಕಾರ್ಯದರ್ಶಿ, ಕಾರ್ಯದರ್ಶಿ ಅಂತೇಳಿ. ನಿಮ್ಮ ಏನು ಒಕ್ಕೂಟದಲ್ಲಿ ನಿಮ್ಮದೇನು ಜವಾಬ್ದಾರಿಗಳು, ನೀವೇನೆಲ್ಲ ನಿಮ್ಮ ಕರ್ತವ್ಯಗಳನ್ನು ನಿರ್ವಹಿಸಬೇಕು, ಏನೆಲ್ಲ ನಿಮ್ಮ ಜವಾಬ್ದಾರಿಗಳಿದೆ, ಹೇಗೆ ಒಕ್ಕೂಟ ಸಭೆ ಮಾಡಬೇಕು, ಮತ್ತು ಅದರ ಪ್ರಾತ್ಯಕ್ಷಿಕೆಯನ್ನು ಕೂಡ ಡೆಮೋ ಇವತ್ತು ನಿಮಗೆ ಇಲ್ಲಿ ತೋರಿಸ್ತಾರೆ. ಹಾಗೆ ನೀವು ಒಕ್ಕೂಟ ಸಭೆಗಳನ್ನು ಹೇಗೆ ಮಾಡಬೇಕಂತೇಳಿ, ಅದರ ಏನು ಕ್ವಾಲಿಟಿಯ ಒಕ್ಕೂಟ ಸಭೆಗಳನ್ನು ಮಾಡಬೇಕಂತೇಳಿ, ಈಗ ಹಿಂದೆಲ್ಲ ಕಾಟಾಚಾರದ ಒಕ್ಕೂಟ ಸಭೆಗಳಾಗಿದೆ, ಅದಕ್ಕೋಸ್ಕರ ಇಲ್ಲಿ ಸಮಸ್ಯೆಗಳೆಲ್ಲ ಜಾಸ್ತಿ ಬಂದಿದೆ. ಅಂಥ ಸಮಸ್ಯೆ ಮೇಯ್ನ್ ನಮ್ಮದು ಟ್ರೈನಿಂಗ್ ಸ್ವಾಮಿ, ಅದಕ್ಕೆ
ಪ್ರಾಸ್ತಾವಿಕ ನುಡಿಯನ್ನು ಮಾಡಿ ಮಾತನಾಡಿದಂಥ ತಾಲೂಕು ಯೋಜನಾಧಿಕಾರಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ
ಮಹೇಂದ್ರ ಫಲಪುಷ್ಪ ಫಲಪುಷ್ಪ.
ಪೂಜ್ಯರಿಗೆ ನಾವೊಂದು ಸಣ್ಣದೊಂದು ನಮ್ಮ ಸಂಸ್ಥೆಯ ವತಿಯಿಂದ ಅಥವಾ ನಮ್ಮ ವಲಯದ ವತಿಯಿಂದ ನಾವು ಸಣ್ಣದೊಂದು ಫಲಪುಷ್ಪ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದನ್ನು ಸರ್ ನಡೆಸ್ಕೊಡೋದ್ರಿಂದ ತಾವು ಕೇಳಬಾರ್ದು. ಪೂಜ್ಯರು.
ಬಸವಾದಿ ಶಿವಶರಣರನ್ನು, ಪ್ರಪಂಚದ ಎಲ್ಲ ದಾರ್ಶನಿಕ ಸಂತ ಮಹಂತರನ್ನು ಮನೋಮಂದಿರದಲ್ಲಿ ಸ್ಮರಣೆಯನ್ನು ಮಾಡಿಕೊಂಡು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀ ಗ್ರಾಮಾಭಿವೃದ್ಧಿ ಯೋಜನೆ ಬಿ ಸಿ ಟ್ರಸ್ಟ್ ಸಿಂದಗಿ ಒಕ್ಕೂಟ ಪದಾಧಿಕಾರಿಗಳ ಪೂರ್ವಭಾವಿ ಈ ಒಂದು ತರಬೇತಿ ಸಮಾರಂಭದ ವೇದಿಕೆಯ ಮೇಲೆ ಉಪಸ್ಥಿತರಿರುವಂಥ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ಕೃಷ್ಣಮೂರ್ತಿಯವರೇ ಮತ್ತು ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂಥ
ಯೋಜನಾಧಿಕಾರಿ ಬಿನೋಯ್
ಯೋಜನಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ವಿನಯ್ ಅವರೇ, ಈ ಸಮಾರಂಭದಲ್ಲಿ ದಿನಂಪ್ರತಿಯಾಗಿ ಒಂಥರ ಚಿಕ್ಕ ಮಕ್ಕಳಂತೆ ಓಡಾಡಿ ಕೆಲಸ ಮಾಡ್ತಿರುವಂಥ ಶ್ರೀ ಕಾಳೆ ಸರ್ ಅವರೇ,
ಮಹೇಂದ್ರ.
ಮಹೇಂದ್ರ ಕಾಳೆ ಅವರೇ, ಈ ಸಮಾರಂಭದಲ್ಲಿ
ಸುನಂದ.
ಪಾಲ್ಗೊಂಡಿರ್ತಕ್ಕಂಥ ಶ್ರೀ ಸುನಂದ ಮೇಡಮ್ ಅವರೇ ಮತ್ತು ಈ ನಮ್ಮ ಆಲ್ಮೇಲದ ಮತ್ತು ಸುತ್ತಮುತ್ತಲ ಗ್ರಾಮದ ಎಲ್ಲ ಈ ಯೋಜನೆಯ ಫಲಾನುಭವಿಗಳೇ ಮತ್ತು ಘಟಕದ ಅಧ್ಯಕ್ಷರೇ, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ತಾಯಂದಿರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಬಹುಶಃ ಧರ್ಮಸ್ಥಳದ ನಮ್ಮ ಧರ್ಮಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ವೀರೇಂದ್ರ ಡಿ ಡಿ ಹೆಗಡೆಯವರು ಮತ್ತು ಅವರ ಧರ್ಮಪತ್ನಿಯವರಾಗಿರ್ತಕ್ಕಂಥ ಹೇಮಾವತಿ ಅಮ್ಮ ಅವರು ಒಂದು ದೂರದರ್ಶಿತ್ವವಾಗಿರ್ತಕ್ಕಂಥ ಯೋಜನೆಯನ್ನು ಇಟ್ಟುಕೊಂಡು ಇದೊಂದು ಕಾನ್ಸೆಪ್ಟನ್ನು ಇಡೀ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಕೂಡ ಇದನ್ನು ಮಾಡಿದ್ದಾರೆ. ನಮ್ಮ ಕರ್ನಾಟಕ ಸಂಸ್ಕೃತಿ ಹೇಳ್ತದೆ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಹ ಅಂತ ಹೇಳ್ತದೆ. ಎಲ್ಲಿ ನಾರಿ ಪೂಜೆಗೊಳ್ಳಲ್ಪಡ್ತಾಳಲ್ಲ ಅಲ್ಲಿ ದೇವಾನುದೇವತೆಗಳು ಇದ್ದಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ. ಅದಕ್ಕೆ ಎಲ್ಲ ಕಡೆ ಇವತ್ತಿನ ದಿನಮಾನವನ್ನು ನೋಡಿದರೆ ನಾವು ಏನು ಕಾಣಿಸ್ತಾ ಇದೆ ಅಂತ ಕೇಳಿದ್ರೆ, ಎಲ್ಲಿ ನೋಡಿದ್ರೆ ನಾರಿಯರೇ ಮುಂದದಾರೆ ಎಲ್ಲದ್ರಾಗ. ಹ್ಞೂ ಗಂಡ್ಮಕ್ಳೆಲ್ಲ ಹಿಂದೆ, ಹೆಣ್ಮಕ್ಳೆಲ್ಲ ಎಲ್ಲಾದ್ರಾಗೂ ಅವರೇ ಮುಂದೆ. ಇವತ್ತು ಎಷ್ಟು ಅಂತ ಕೇಳಿದ್ರೆ ಅಂತರಿಕ್ಷಕ್ಕೆ ಹೋಗುವಲ್ಲಿ ಹೆಣ್ಮಕ್ಳೇ ಮುಂದದಾರೆ. ಮೊನ್ನೆ ಹೋಗಿ ಬಂದ್ಲಲ್ಲ ಸುನೀತಾ ವಿಲಿಯಮ್ಸ್, ಅದಕ್ಕೆ ಮೊದಲು ಹೋದವರು ಕಲ್ಪನಾ ಚಾವ್ಲಾ. ನಮ್ಮ ದೇಶವನ್ನು ಆಳಿದವರಲ್ಲಿ ಹೆಣ್ಮಕ್ಳೇ ಮುಂದದಾರ. ಶ್ರೀಮತಿ ಇಂದಿರಾ ಗಾಂಧಿ ಈ ದೇಶವನ್ನು ಆಳಿದ್ಲು. ಶ್ರೀಲಂಕಾ ಚರಿತ್ರೆ ಅಂತ ತಗೋರಿ, ಶ್ರೀಮಾವು ಭಂಡಾರನಾಯಕಿ, ಚಂದ್ರಿಕಾ ಕುಮಾರತುಂಗಿ, ಅಮೇರಿಕದ ಉಪಾಧ್ಯಕ್ಷ ಆಗಿರ್ತಕ್ಕಂಥ, ನೀವೆಲ್ಲ ಕೇಳಿದ್ರಿ ಅವ್ರ ಚರಿತ್ರೆಯನ್ನು. ಇವತ್ತು ನಾರಿ ಅಂತ ಕೇಳಿದರೆ ಜಗತ್ತನ್ನು ಆಳುವಂಥ ಒಂದು ಶಕ್ತಿ. ಕೇವಲ ತೊಟ್ಟಿಲ ತೂಗಾಕ ಮಕ್ಕಳನ್ನ ಹಡ್ಯಾಕ ಸೀಮಿತ ಆಗಿಲ್ಲ ಇವತ್ತು ಹೆಣ್ಮಕ್ಳು. ಏನಾಗ್ಯಾರ ಅಂತ ಕೇಳಿದ್ರೆ ಮನಸ್ಸು ಮಾಡಿ ಸ್ಪೇಸ್ನಾಗ ಇರ್ತಾರೆ, ಮನಸ್ಸು ಮಾಡಿದ್ರೆ ವಿಮಾನ ಪೈಲಟಾಗಿ ವಿಮಾನವನ್ನು ಓಡಿಸ್ತಾರೆ. ನಮ್ಮ ವಿಜಾಪುರದ ಮೊಟ್ಟ ಮೊದಲು ಹದ ಹದಿನಾರು ವಯಸ್ಸಿನ ಒಬ್ಬ ಹುಡುಗಿ, ನೀವೆಲ್ಲ ಕೇಳಿರ್ಬೇಕು, ಮೊನ್ನೆ ಮೊನ್ನೆ ಈಗ ಒಂದು ಆರು ತಿಂಗಳ ಕೆಳಗಡೆ ಪೇಪರ್ನಾಗ ಬಂತು ಕಲ್ಲೂರು ಅಂತ ಹೇಳಲ್ಲ, ಆ ಕಲ್ಲೂರು ಹುಡುಗಿ ಇಡೀ ಹದಿನಾರನೇ ವಯಸ್ಸಿನಾಗ ನಮ್ಮ ಬಿಜಾಪುರದ ಒಬ್ಬ ಹುಡುಗಿ ವಿಮಾನ ಓಡಿಸುವಂಥ ಅತ್ಯಂತ ಚಿಕ್ಕ ವಯಸ್ಸಿನ ಪೈಲಟ್ ಯಾರು ಅಂತ ಕೇಳಿದ್ರೆ ನಮ್ಮ ಬಿಜಾಪುರದ ಒಬ್ಬ ಹುಡುಗಿ. ಇದನ್ನೆಲ್ಲವನ್ನು ಯಾಕೆ ಹೇಳ್ತೀನಿ ಅಂತ ಕೇಳಿದರೆ, ಹಿಂದೊಂದು ಕಾಲಿತ್ತು, ಒಂದು ಎರಡುನೂರು ಮುನ್ನೂರು ವರ್ಷದಿಂದ ಹೋದ್ರೆ ಒಂದು ಕಾಲ ಇತ್ತು, ಅಥವಾ ಒಂದು ಐದಾರುನೂರು ವರ್ಷದಿಂದ ಹೋದ್ರೆ ಒಂದು ಕಾಲಿತ್ತು, ಒಂದು ಒಂಬೈನೂರು ವರ್ಷದಿಂದ ಹೋದ್ರೊಂದು ಕಾಲ ಇತ್ತು. ಏನಂತ ಕೇಳಿದ್ರೆ ಹೆಣ್ಮಗಳು ಅಂತ ಕೇಳಿದ್ರೆ ಒಬ್ಬ ಭೋಗಯಂತ್ರ, ಒಬ್ಬ ಕೇವಲ ಮಕ್ಕಳನ್ನು ಹಡಿಲಿಕ್ಕೆ ಸೀಮಿತವಾದಂಥವಳು. ಅಡುಗೆ ಮನೆಯೊಳಗೆ ಏನು ಮಾಡಬೇಕು? ಬಾಂಡೆ ತೊಳಿಬೇಕು. ಅಡುಗೆ ಮನೆಗೆ ಹೊಚ್ಚಲದ ಒಳಗೆ ಮಾತ್ರ ಅವಳ ಬದುಕು ಸೀಮಿತವಾಗಿತ್ತು. ಹೊಚ್ಚಲದ ಒಳಗಿದ್ದಂಥವಳನ್ನು ಹೊರಗೆ ಯಾರು ತೊಗೊಂಡು ಬಂದರು ಅಂತ ಕೇಳಿದ್ರೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವ್ರು ನಿಮ್ಮನ್ನು ಹೊರಗೆ ತೊಗೊಂಬಂದರು. ಹೊರಗೆ ತೊಗೊಂಬಂದು ಹೆಣ್ಣಿಗೂ ಒಂದು ಶಕ್ತಿ ಇದೆ, ಮಲೆ ಮೂಡೆ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು, ಒಳಗೆ ಸುಳಿಯುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ರಾಮನಾಥ ಅಂತ ಹೇಳಿ ಮೊಟ್ಟ ಮೊದಲು ಹೆಣ್ಣರಿಗೆ, ಹೆಣ್ಣು ಮಕ್ಕಳಿಗೆ, ತಾಯಂದಿರಿಗೆ ಏನು ಕೊಟ್ಟರು ಅಂತ ಕೇಳಿದ್ರೆ ಸ್ವತಂತ್ರವನ್ನು ಕೊಟ್ಟವರು ಯಾರು ಅಂತ ಕೇಳಿದ್ರೆ ಬಸವಾದಿ ಪ್ರಮಥರು ಅನ್ನುವಂಥದ್ದನ್ನು ನಾವು ನೆನ್ಪಿಟ್ಕೋಬೇಕು. ಅದಕ್ಕೆ ಹೆಣ್ಮಕ್ಳೆಲ್ಲ ಬಂದರು. ಅಕ್ಕ ಮಹಾದೇವಿ ಅಂತ ಹದಿನಾರು ವಯಸ್ಸಿನ ತರುಣೆ, ಇವರ ಶಿವಮೊಗ್ಗ ಜಿಲ್ಲೆಯಿಂದ ಬರ್ತಾಳೆ, ನಿಮ್ಮ ಕೃಷ್ಣಮೂರ್ತಿ ಸರ್ ಜಿಲ್ಲೆಯಿಂದ.
ಹೆಂಗ ಬಂದು ಕಲ್ಯಾಣದಲ್ಲಿ ಎಂತೆಂಥವ್ರನ್ನ ಸೋಲಿಸ್ತಾಳ ಅಂತ ಕೇಳಿದ್ರೆ ಗಡ್ಡ ಬೆಳಗಾದವ್ರು, ತಲೆ ಬೆಳಗಾದವ್ರು, ಅನುಭವಕ್ಕೆ ಕುಂತವ್ರನ್ನೆಲ್ಲ ಸೋಲಿಸಿ ಹೌದಂತ ಹೇಳಿ ಅವ್ರ ಕಡೆಯಿಂದ ಕೈ ಮುಗಿಯೋಂಗೆ ಮಾಡ್ಕೊಂತಾಳಕ್ಕೆ ಹದಿನಾರು ವಯಸ್ಸಿನ ಹೆಣ್ಮಗಳು ಅಂತ ಕೇಳಿದ್ರೆ, ಹೆಣ್ಮಕ್ಳಲ್ಲಿ ಒಂದು ಏನಿರ್ತದೆ ಅಂತ ಕೇಳಿದ್ರೆ ಶಕ್ತಿ ಇರ್ತದೆ. ಅವ್ರಿಗೆ ಹಿಡಿದ್ರೆ ಹಿಡಿಗ್ಯಾಗ, ಬಿಟ್ರೆ ಮುಟ್ಟಿಗ್ಯಾಗ, ಬಿಟ್ರೆ ವಿಶ್ವದ ತುಂಬ ಅಂತ ಹೇಳ್ತಾರಲ್ಲ. ಅದಕ್ಕೆ ನೋಡಿ, ನಮ್ಮ ಭಾರತ ದೇಶದಲ್ಲಿ ಎಲ್ಲ ನದಿಗಳ ಹೆಸರು ಯಾರು ಅದಾವ ಅಂತ ಕೇಳಿದ್ರೆ ಅವರು ಅದಾವ, ಹೌದಲ್ಲ? ಯಾವ್ಯಾವ ನೀವು ಹೇಳ್ರಿ, ಹೌದಲ್ಲ? ಗಂಗಾ, ತುಂಗಾ, ಯಮುನಾ, ಗೋದಾವರಿ, ಸರಸ್ವತಿ, ನರ್ಮದೆ, ಸಿಂಧು, ಕಾವೇರಿ ಎಲ್ಲ ನಿಮ್ಮ ಹನ್ನೆರಡು ತಿಂಗಳ ಹಬ್ಬನೂ ನಿಮ್ಮ ಅದ. ಮೊನ್ನೆ ಒಂದು ಹಬ್ಬ ಹೋಯ್ತಲ್ಲ, ಯಾವುದು ಯಾವ್ದು ಹೋತ್ರಿ? ದೀಪಾವಳಿ ಯಾರ್ದು? ಚಲೋ ಇಳಕಲ್ ಸೀರೆ ಇಟ್ಕೊಂಡು ಹಸಿರು ಬಳೆ ಹಾಕ್ಕೊಂಡು ದಂಡಿ ಹಾಕ್ಕೊಂಡು ಹೊಂಟ್ಬಿಟ್ರೆ ಗುಡ್ಡಾಪುರ ದಾನಮ್ಮ ಕಂಡಂಗೆ ಕಾಣ್ತೀರಿ ನೀವು ಅವತ್ತು ಆರತಿ ಹಿಡ್ಕೊಂಡು, ಹೌದೇನಲ್ಲ? ದೀಪಾವಳಿ ನಿಮ್ದು, ಅದ್ರ ಹಿಂದೊಂದು ಹೋಯ್ತು ಯಾವುದು? ದಸರಾ ಹೋಯ್ತು, ಅದು ನಿಮ್ದು. ಅದ್ರ ಹಿಂದೊಂದು ಹೋಯ್ತು ಯಾವುದು? ಶ್ರಾವಣ. ಶ್ರಾವಣ ನೋಡು, ಅವಾಗ ನೀವು ದಿನಾ ಒಂದೊಂದು ಹೂ ಹಾಕ್ಕೊಂಡು ಬಳೆ ಹಾಕ್ಕೊಂಡು ತಲೆ ಮ್ಯಾಗ ದಂಡಿ ಹಾಕ್ಕೊಂಡು ಚಲೋ ಇಳಕಲ್ ಸೀರೆ ಉಟ್ಕೊಂಡು ಗುಡಿಗೆ ಹೋದ್ರೆ ಇವ್ರು ಗಡ್ಡ ಬಿಟ್ಕೊಂಡು ಮನ್ಯಾಗ ಕುಂತಿರ್ತಾರೆ ಶ್ರಾವಣ ಅಂತೇಳಿ, ಹೌದೇನಲ್ಲಿ? ನೀವು ನಗ್ತೀರ ಅಂದ್ರೆ ಸತ್ಯ ಐತಿಲ್ಲ ನಾನು ಹೇಳೋದು. ಹಾಂ ನೋಡಿ, ಅದಕ್ಕೆ ಎಲ್ಲ ಹಬ್ಬ ನಿಮ್ಮ ನದಿನೂ ನದಿ ಹೆಸರುಗಳು ನಿಮ್ಮ ಗಂಡ್ಮಕ್ಳು ಒಂದೇ ಇಟ್ಕೊಂಡಾರಂತೆ, ಒಂದೇ ಹಬ್ಬ ಇಟ್ಕೊಂಡಾರೆ. ಎಲ್ಲ ಕೊಡಿಸಿ ಕೊಡಿಸಿ ಮಾರ್ಚ್ ಬಂದ್ಬಿಟ್ಲಿ ಇನ್ನೂ ಕೊಡಿಸಂತಾಳಂತಕಿ ಕಿಸೆ ಖಾಲಿ ಆಗೈತೆ ಲಬ್ ಲಬ್ ಹೊಯ್ಕೊಂತಾನೆ ಅಂತವ. ಹಾಂ, ಯಾಕೆ ಇದನ್ನ ಹೇಳ್ತೀನಿ ಅಂತ ಕೇಳಿದ್ರೆ, ಇಂಥ ಮಹಿಳೆಯರು ಅಂತ ಕೇಳಿದ್ರೆ ನೀವೇನಂತ ಕೇಳಿದ್ರೆ, ತೊಟ್ಟಿಲ ತೂಗುವ ಕೈ ಜಗತ್ತನ್ನು ತೂಗ್ತದೆ. ಎಲ್ಲರ ಹಿಂದೆ ತಾಯಿ ಶಕ್ತಿ ಇರ್ಬೇಕು. ನೀವೇನು ಕುಂತಿರ್ಲಿ ತಾಯಿ, ನಿಮ್ಮ ಶಕ್ತಿ ಇದ್ರೆ ಎಲ್ಲವೂ ಮಾಡೋಕೆ ಸಾಧ್ಯ ಇದೆ. ನಿಮ್ದೇನು ಸಪೋರ್ಟ್ ಇರಲಿಲ್ಲ ಅಂದ್ರೆ ಈ ಗಂಡ್ಮಗ ಒಂದೇ ಕೈಲಿ ಏನು ಮಾಡೋಕ್ಕಾಗಂಗಿಲ್ಲ. ಅದಕ್ಕೆ ಪ್ರತಿಯೊಬ್ಬ ಯಶಸ್ವಿ ಪುರುಷನ ಹಿಂದೆ ಒಂದು ಇನ್ವಿಸಿಬಲ್ ಹ್ಯಾಂಡ್ ಅಂತ ಹೇಳ್ತಾರೆ, ಕಾ ಕಣ್ಣಿಗೆ ಕಾಣದ ಕೈ. ಇವತ್ತು ವೀರೇಂದ್ರ ಹೆಗ್ಗಡೆ ಅವ್ರು ಅಷ್ಟು ಕೆಲಸ ಮಾಡ್ತಾರಿಂದ ಅವ್ರೊಂದು ಕೈ ಇದೆ. ಯಾರು ಯಾರದಾರ್ರಿ? ನೀನು ಸ್ವಲ್ಪ ಹೇಳ ಅಂತಾರೆ ಅವರು, ಧರ್ಮಾಧಿಕಾರಿಗಳಾದ್ರೆ ಹೇಳ ಅಂತಾರ. ಹಾಂ, ಅಲ್ಲೇನು? ಹಾಂ, ಹೌದಲ್ಲ. ಅದಕ್ಕೆ ಯಾರ ನಿಮ್ಮ ಮನೆಯೊಳಗೆ ನೀವೇನು ನಿಮ್ಮ ಗಂಡ ಏನಾರ ಒಂದು ಕೆಲಸ ಮಾಡ್ತಿರ್ಲಿ, ಹೊರಗೆ ಒಂದು ಏನೋ ಒಂದು ಸೈಡ್ ತೊಗೊಳ್ಳಿ, ಒಂದು ಮನೆ ಕಟ್ಟಿಸ್ಲಿ, ಒಂದು ಏನರ ಮಾಡಲಿ, ಏನು ಮಾಡ್ತಾರೆ? ತಡ್ರಿ ನಮ್ಮ ಮನೆಯವ್ರನ್ನ ಸ್ವಲ್ಪ ಕೇಳ್ಕೊಂಡು ಬರ್ತೀನಿ ಅಂತಾರೇನಿಲ್ಲ ಮತ್ತೆ? ಹೌದೇನಲ್ರಿ? ನಾ ಹೇಳೋ ಸತ್ಯ ಇದ್ದಿಲ್ಲ ನೋಡ್ರಿ. ಅದಕ್ಕೆ ಪ್ರತಿಯೊಂದು ಅರ್ಧನಾರೀಶ್ವರ ಇದ್ದಂಗೆ, ಅರ್ಧ ಗಂಡ ಅರ್ಧ ಹೆಂಡತಿ ಅಂದಾಗ ಮಾತ್ರ ಈ ಬದುಕು ಅನ್ನುವಂಥದ್ದು ಏನಾಗ್ತೈತೆ ಅಂತ ಕೇಳಿದ್ರೆ ಭಾಳ ಸುಲಲಿತವಾಗಿ ಸಾಕ್ತದೆ. ಅದಕ್ಕೆ ಆ ನಾರಿ ಶಕ್ತಿ ಬಹುಶಃ ಹೆಚ್ಚಕಿಗೆ ಕೈಯನ್ನು ಬಲಪಡಿಸಿದ್ರೆ ನಮ್ಮ ಭಾರತ ಮಾತೆ ಇನ್ನೂ ಉದ್ಧಾರ ಆಗ್ಬೋದು ಅಂತ ಹೇಳಿ ವೀರೇಂದ್ರ ಹೆಗ್ಗಡೆ ಅವ್ರು ಏನು ಮಾಡ್ಯಾರ ಅಂತ ಕೇಳಿದ್ರೆ ಈ ಮಹಿಳಾ ಸ್ವಸಹಾಯ ಸಂಘವನ್ನು ಮಾಡ್ಕೊಂಡು ಬಂದಿರೋದು. ಯಾಕಂತ ಕೇಳಿದ್ರೆ ನಿಮ್ಮ ಕೈಯಾಗ ಸಿದ್ದರಾಮಯ್ಯ ಎರಡು ಸಾವಿರ ಕೊಟ್ಟರು, ಫ್ರೀ ಅಕ್ಕಿ ಕೊಟ್ಟರು, ಕ ಫ್ರೀ ಕರೆಂಟ್ ಕೊಟ್ಟರು, ನೀವೇನು ಮಾಡ್ತೀರಿ? ನಿಮ್ಮದ ಮಾಡ್ಯಾರ ನೋಡಿ. ನಿಮ್ಮ ನಿಮ್ಮ ಹೆಸರಲ್ಲೇ ಸೈಟ್ ಇದ್ರೆ ಮನೆ ಕಟ್ಟಕ್ಕೆ ರೊಕ್ಕ ಕೊಡ್ತಾರೆ, ಹೌದೇನಲ್ಲ? ಸತ್ಯ ಹೇಳ್ರಿ ನೀವು. ಹಾಂ, ಆ ಸೈಟ್ ಯಾರ ಹೆಸರಲ್ಲಿ ಇರ್ಬೇಕು? ಯಾಕೆ ನಿಮ್ಮದೇ ಯಾಕೆ ಹೆಸರಿಟ್ರು?
ಗಂಡು ಮಕ್ಳಿಗೆ ಎರಡು ಸಾವಿರ ಕೊಟ್ರೆ ಬಸ್ ಸ್ಟ್ಯಾಂಡ್ಗೆ ಹೋಗ್ಬಿಡ್ತಾನೆ ಜಲ್ದಿ ಬಾರ್ ಮುಂದೆ, ಹೌದನಲ್ಲ? ನೀವಾದ್ರೆ ಈಗ ನಿಮ್ಮ ಹೆಸ್ರಲ್ಲಿ ಏನು ಕೊಡ್ತಾರೆ, ನಾನು ತೊಗೊಂಡ್ರೆ ತೊಗೊಂತಾರೆ, ಈಗ ನನ್ನ ಹೆಸರು ತೊಗೊಂಡು ತೊಗೊಳಂಗಿಲ್ಲ ಅವ್ರು. ಯಾಕೆ ತೊಗೊಳ? ಗಂಡು ಮಕ್ಳು ಯಾರ್ದಾರ ಐತೇನಿ ಇದ್ರೊಳಗೆ? ಯಾರು ಹೆಣ್ಮಕ್ಳು ಯಾರು ಐತಿ? ಯಾಕೆ? ನೀವು ಯಾವುದು ಬಂದಿದ್ದನ್ನೆಲ್ಲವನ್ನು ಕೂಡಿಡುವಂಥ ಶಕ್ತಿ ಯಾರಲ್ಲಿದೆ ಅಂತ ಕೇಳಿದ್ರೆ ತಾಯಿಯಲ್ಲಿದೆ, ತಾಯಿಯಲ್ಲಿದೆ. ಅದಕ್ಕೆ ನಿಮ್ಗೆ ರೊಕ್ಕ ಕೊಟ್ಟಾರ, ನಿಮ್ಗೆ ಶಕ್ತಿ ಕೊಟ್ಟಾರ, ನಿಮ್ಮನ್ನು ದೊಡ್ಡವ್ರು ಮಾಡಾಕತ್ತಾರ. ಯಾಕಂತ ಕೇಳಿದ್ರೆ ಯತ್ರ ನಾರ್ಯಸ್ತು ಪೂಜ್ಯಂತೆ ರಾಮಂತೆ ತತ್ರ ದೇವತಾಹ ಅನ್ನುವಂಥ ಹೆಸರು. ಅದಕ್ಕೆ ಇಂಥ ಒಂದು ಇವತ್ತು ಭಾಳ ಒಳ್ಳೆ ಈ ಪಂಚ ಕಲಶಗಳನ್ನು ಹೂಡಿ, ಬಹುಶಃ ಇಲ್ಲೊಂದು ಹೂಡಿದ್ದಾರೆ, ಮಂಜುನಾಥನ ಫೋಟೋ ಇಟ್ಟಾರ, ಇಲ್ಲೊಂದು ಏನೋ ಒಂದು ಒಳ್ಳೆ, ಬಹುಶಃ ನಿನ್ನೆಯಿಂದನೂ ಅವರೆಲ್ಲ ಕೆಲಸ ಮಾಡಕತ್ತಾರೆ. ಇಲ್ಲಿ ಕಸ ಹೊಡೆದು ಸ್ವಚ್ಛ ಮಾಡೋದು ಎಲ್ಲ ಇದನ್ನೆಲ್ಲ ಮಾಡಿ ನಿನ್ನೆಯಿಂದನ ಈ ಕಾರ್ಯವನ್ನು ನಮ್ಮ ಶೈಲಾ ಹೊಸ್ಮನಿ ಇರ್ಬೋದು, ಕಾಳೆ ಸರ್ ಇದು, ಇನ್ನೊಬ್ರು ಯಾರೋ ಬಂದಿಲ್ಲ ಅವ್ರು ಸರ್ ಎಲ್ಲಿದಾರನ ಅವ್ರು ಕಣ್ಣಾಕತ್ತಿಲ್ಲ. ಇನ್ನೊಬ್ರು ನಿನ್ನೊಬ್ರು ಬಂದಿದ್ರು ಯಾರೋ ಮೊನ್ನೆನೋ ಬಂದಿದ್ರು ಅವರು.
ಅವ್ರಿಗೆ ಜಸ್ಟ್ ಜಸ್ಟ್ ಈಗ ಹೋದ್ರು ಸ್ವಾಮೀಜಿ.
ಹಾಂ,
ಗಣರಾಜ್ ಗಣರಾಜ್
ಗಣರಾಜು ಅವರೆಲ್ಲ ಬಂದಿದ್ರು. ಪಾಪ ನಿನ್ನೆ ಭಾಳ ಎಲ್ಲ ಓಡಾಡಿ ಕೆಲಸ ನಮ್ಮೆಲ್ಲ ತಾಯಿಂದರು ಎಲ್ಲ ಕೆಲಸ ಮಾಡ್ಯಾರ. ಮಾಡಿದಂಥವ್ರಿಗೆ ಒಳ್ಳೇದಾಗಲಿ. ಆದಷ್ಟು ದುಡ್ಡು ಬಂದೈತಿ ಅಂದ್ರೆ ಅದನ್ನ ಒಂದು ಕಡೆ ಇಡ್ರಿ, ಕೂಡಿಸಿ. ನಾಳೆ ನಿಮ್ಮ ಮಕ್ಕಳು ಡಾಕ್ಟ್ರ್ ಆಗಕ್ಕೆ ಬರ್ತೈತಿ, ಇಂಜಿನಿಯರ್ ಆಗಕ್ಕೆ ಬರ್ತೈತಿ. ಹಾಂ, ನೀವೆಲ್ಲ ಹೆಣ್ಮಕ್ಳೇ, ಹೆಣ್ಮಕ್ಳಿಂದನೇ ಸಂಸಾರ, ಗಂಡು ಮಕ್ಳಕ್ಕಿಂತ ಹೆಣ್ಮಕ್ಳದ್ದು ಭಾಳ ಜವಾಬ್ದಾರಿ ಇರ್ತೈತಿ ನನ್ನ ದೃಷ್ಟಿಯೊಳಗೆ. ನೀವು ಅದನ್ನು ಕಾಪಾಡ್ಕೊಳ್ರಿ, ನಿಮ್ಮ ಸಂಸಾರವನ್ನು ಚೆನ್ನಾಗಿ ಬಳಸ್ರಿ. ನಿಮಗೆಲ್ಲರಿಗೂ ಆ ಭಗವಂತನ ಆಶೀರ್ವಾದ ಇರಲಿ, ಆ ಮಂಜುನಾಥನ ಆಶೀರ್ವಾದ ಇರಲಿ, ವೀರೇಂದ್ರ ಹೆಗಡೆಯವರ ಆಶೀರ್ವಾದ ಇರಲಿ ಅನ್ನುವಂಥ ಮಾತನ್ನು ಹಾರೈಸಿ ತಮ್ಮೆಲ್ಲರಿಗೂ ಶುಭವನ್ನು ಕೋರಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಗುರು ಬಸವೇಶ.
ಅವರಿಗೆ ಆಶೀರ್ವಚನ.
ಹ್ಞೂ
ಇಲ್ಲಿವರೆಗೆ ಆಶೀರ್ವಚನ ನೀಡಿದಂಥ
ಗೊತ್ತಿಲ್ಲ, ಇನ್ನೊಬ್ಬ ಕಾರ್ಯಕ್ರಮ
ಪೂಜ್ಯ ಜಗದೇವ ಮಲ್ಲಿಬೊಮ್ಮ ಸ್ವಾಮಿಯವರಿಗೆ
ಅದು ಮಲ್ಲಿಬೊಮ್ಮ ಸಾಂಗ್ ಕರೆಕ್ಟ್ ಐತಿ.
ಮಲ್ಲಿಬೊಮ್ಮಯ್ಯ ಸ್ವಾಮಿಯವರಿಗೆ ಧನ್ಯವಾದಗಳು.
ಸರಿ, ಒಂದು ನನ್ನ ಪರಿಚಯ ಸ್ವಲ್ಪ ಹೇಳ್ಕೊಳ್ತೀನಿ ಆಯ್ತಾ? ಹಾಗೆ ನನ್ನ ಪರಿಚಯ ನಿಮಗೆ ಆದಮೇಲೆ ನಿಮ್ಮ ಪರಿಚಯ ನನಗೂ ಕೂಡ ಆಗಬೇಕು. ನನ್ನ ಹೆಸರು ಕೃಷ್ಣಮೂರ್ತಿ, ನಮ್ಮೂರು ಶಿವಮೊಗ್ಗ. ಈ ಧರ್ಮಸ್ಥಳ ಸಂಸ್ಥೆಯಲ್ಲಿ ಸುಮಾರು ಒಂದು ಹದಿನೆಂಟು ವರ್ಷದಿಂದ ನಾನು ಸೇವಾ ನಿರತನಾಗಿ ಕೆಲಸ, ಹಾಗೆ ನಮ್ಮ ನಿಮ್ಮ ಮೇಡಮ್ ಅವ್ರ ಸೇವಾ ಪ್ರತಿ ಹೇಳಿದ್ರಲ್ಲ ಹಾಗೆ ಅವ್ರ ಸೇವಾ ಪ್ರತಿಗಳು ನಾನು ಸೇವಾ ನಿರತನಾಗಿ ಕೆಲಸ ಮಾಡಿದ್ದೇನೆ. ಮತ್ತು ಇಲ್ಲಿ ಸುನಂದಾ ಮೇಡಮ್ ಇದ್ದಾರಲ್ಲ, ಸುನಂದಾ ಮೇಡಮ್ ಮತ್ತು ಮಹೇಂದರ್ ಅಂತ ಹೇಳಿದಾರಲ್ಲ, ಆ ಥರ ಸೂಪರ್ವೈಸರ್, ಆ ಥರ ಸೂಪರ್ವೈಸರ್ ಆಗಿ ಕೆಲಸ ಮಾಡಿದ್ದೇನೆ. ನಮ್ಮಲ್ಲಿ ಮತ್ತು ಕೃಷಿ ಮೇಲ್ವಿಚಾರಕರು ಅಂತ ಇರ್ತಾರೆ, ಆ ಥರ ಕೃಷಿ ಮೇಲ್ವಿಚಾರಕರಾಗಿ ಕೆಲಸ ಮಾಡಿದ್ದೇನೆ. ಆಮೇಲೆ ಈಗ ಈ ಬಿನೋಯ್ ಸರ್ ಹೇಗೆ ತಾಲೂಕು ಯೋಜನಾಧಿಕಾರಿ ಇದ್ರಲ್ಲ ಹಾಗೆ ತಾಲೂಕು ಯೋಜನಾಧಿಕಾರಿಯಾಗಿ ಕೆಲಸ ಮಾಡಿದ್ದೇನೆ. ಈಗ ಜಿಲ್ಲೆಯಲ್ಲಿ ರಿಕವರಿ ಯೋಜನಾಧಿಕಾರಿಯಾಗಿ ನಾನೀಗ ಧರ್ಮಸ್ಥಳ ಸಂಸ್ಥೆ ಕೆಲಸ ಮಾಡಿ ಒಟ್ಟು ಹದಿನೆಂಟು ವರ್ಷ ತುಂಬಿ ಹತ್ತೊಂಬತ್ತನೇ ವರ್ಷದಲ್ಲಿ ನಾನು ಧರ್ಮಸ್ಥಳ ಸಂಸ್ಥೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೇನೆ ಆಯಿತಾ.
ಕರ್ನಾಟಕ ಸಾಗರ, ಜೋಗ್ ಫಾಲ್ಸ್ ಸ್ವಲ್ಪ ತುಂಬ ಇಂಟೀರಿಯರ್ ಏರಿಯಾ, ಕಾಡು ಪ್ರದೇಶ, ಗುಡ್ಡಗಾಡು ಪ್ರದೇಶ, ಅಲ್ಲಿ ವರ್ಕ್ ಮಾಡಿದ್ದೇನೆ. ಮತ್ತು ಈ ಕಡೆ ಬಸವ ಕಲ್ಯಾಣ ಇದೆಯಲ್ಲ, ಬಸವ ಕಲ್ಯಾಣದಲ್ಲಿ ವರ್ಕ್ ಮಾಡಿದ್ದೇನೆ. ಮತ್ತು ಈ ಕಡೆ ಚಿತ್ತಾಪುರ ಅಂತಿದೆ, ಕಲಬುರಗಿ, ಶಾಬಾ, ಚಿತ್ತಾಪುರ, ಆ ಚಿತ್ತಾಪುರದಲ್ಲಿ ವರ್ಕ್ ಮಾಡಿದ್ದೇನೆ. ಈಗ ನಿಮ್ಮೂರಲ್ಲಿ ವಿಜಯಪುರ ಡಿಸ್ಟಿಕ್ನಲ್ಲಿ ಸಿಂದಗಿಲೂ ಕೂಡ ಕಳೆದ ವರ್ಷ ಒಂದು ಸುಮಾರು ಒಂದು ಏಳು ಎಂಟು ತಿಂಗಳು ನಾನು ಇಲ್ಲೇ ವರ್ಕ್, ಕೆಲವು ನಿಮ್ಮ ಸಂಘಗಳೆಲ್ಲ ಬಂದಿರ್ಬೋದು ಬಹುಶಃ ನಾನು. ಮತ್ತು ಈ ಕಡೆ ಮುದ್ದೇಬಿಹಾಳದಲ್ಲಿ ವರ್ಕ್ ಮಾಡಿದ್ದೇನೆ. ಈಗ ಜಿಲ್ಲೆ ಎಲ್ಲ ತಾಲೂಕುಗಳಿಗೆ ಕೂಡ ವಿಸಿಟ್ ಕೊಡ್ತಾ ಇರ್ತೇನೆ. ಹಾಗಾಗಿ ಸ್ವಲ್ಪ ನಿಮ್ಮ ಭಾಷೆ ನನಗೆ ಅರ್ಥ ಆಗ್ತದೆ. ಅಂದರೆ ಕರ್ನಾಟಕ ರಾಜ್ಯದಲ್ಲಿ ಸೊ ನನ್ನ ಪರಿಚಯ ಸಾಕಲ್ಲ, ಹಾಗೆ ನಿಮ್ಮ ಪರಿಚಯ ನನಗೆ ಮಾಡ್ಕೊಳ್ಬೇಕು. ನಾನು ನಿಮ್ಮ ಪರಿಚಯ ಹೇಗೆ ಮಾಡ್ಕೊಳ್ಬೇಕಂದ್ರೆ, ನಿಮ್ಮ ಹೆಸರು ಹೇಳಬೇಕು, ಆಯಿತಾ? ನಿಮ್ಮ ಹೆಸರು ಹೇಳಬೇಕು, ನಿಮ್ಮ ಒಕ್ಕೂಟದ ಹೆಸರು ಹೇಳಬೇಕು. ನಿಮ್ಮೊಂದು ಒಕ್ಕೂಟ ಇದೆಯಲ್ಲ, ಒಕ್ಕೂಟ ಅಂದರೆ ಇಪ್ಪತ್ತೈದರಿಂದ ಮೂವತ್ತು ಸಂಘ ಮಾಡಿ ಸಂಘಕ್ಕೆ ಸೇರಿಸಿ ಒಂದು ಒಕ್ಕೂಟ ಅಂತ ಮಾಡಿರ್ತಾರಲ್ವ, ಆ ಒಕ್ಕೂಟದ ಹೆಸರು ಹೇಳಬೇಕು, ಆಯಿತಾ? ಆ ಒಕ್ಕೂಟದಲ್ಲಿ ನೀವೇನಾಗಿದ್ದೀರಿ, ನಿಮ್ಮ ಹುದ್ದೆ ಯಾವುದೆಲ್ಲ, ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ, ಜೊತೆ ಕಾರ್ಯದರ್ಶಿ ಮತ್ತು ಕೋಶಾಧಿಕಾರಿ ಅಂತೇಳಿ ಐದು ರೀತಿಯ ಹುದ್ದೆಗಳಿವೆ. ಅದರಲ್ಲಿ ನೀವೇನಾಗಿದ್ದೀರಿ ಅದು ನಿಮಗೆ ಗೊತ್ತಿರಬೇಕಲ್ಲ ಅಲ್ವಾ? ಹಾಗೆ ಅದನ್ನೇ ಹೇಳ್ತಾರೆ. ಇನ್ನೊಂದು ಏನಂತಾರೆ, ನಿಮಗೆ ಒಂದಿಷ್ಟು ಸಂಘದ ಜವಾಬ್ದಾರಿ ಕೊಟ್ಟಿರ್ತಾರೆ. ನಿಂಗೆ ನಾಲ್ಕು ಸಂಘ, ನಿಂಗೆ ಐದು ಸಂಘ, ನಿಂಗೆ ಆರು ಸಂಘ, ಅದು ಯಾವ್ಯಾವ್ದು ಅಂತ ಗೊತ್ತಿಲ್ಲ. ಬಟ್ ಯಾವ್ಯಾವ್ದು ಹೇಳಬೇಕಾಗಿಲ್ಲ. ನಂಗೆ ಐದು ಸಂಘ ಇದೆಯಾ, ಐದು ಸಂಘ, ನಾಲ್ಕು ಸಂಘ ಇದೆ, ನಾಲ್ಕು ಸಂಘ, ಹತ್ತು ಸಂಘ ಇದೆ, ಹತ್ತು ಸಂಘ, ಎಂಟು ಸಂಘ ಇದೆ, ಎಂಟು.